ಸ್ವರೂಪ ಸಂದರ್ಶನದ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ನಾನು ನಿಮ್ಮ ಮಾಧವಾನಂದ್. ಶಿಕ್ಷಣ ಹಾಗೂ ವಿದ್ಯಾರ್ಥಿಗಳು ಯಾರ ಆದ್ಯತೆಯೂ ಆಗದಿದ್ದಾಗ ಅರಾಜಕತೆ ಸೃಷ್ಟಿ, ಪರೀಕ್ಷೆ ರದ್ದು, ಪರೀಕ್ಷೆಗೆ ಅನುಮತಿ, ಮತ್ತೆ ಪರೀಕ್ಷೆ ಮುಂದೂಡಿಕೆ. ನಾನೀಗ ಹೇಳುತ್ತಿರುವುದು ವಿಧಾನಸಭೆಯಲ್ಲಿ ಶಾಸಕರ ಪರೀಕ್ಷೆಗೆ ಸಂಬಂಧಿಸಿದ್ದಲ್ಲ. ಈ ರಾಜ್ಯದ ಲಕ್ಷಾಂತರ ವಿದ್ಯಾರ್ಥಿಗಳೊಂದಿಗೆ ಹಾವು ಏಣಿ ಆಟ ಆಡುತ್ತಿರುವ ಶಿಕ್ಷಣ ಇಲಾಖೆಯ ಅರಾಜಕತೆಯ ಸ್ಥಿತಿ ಇದು. ಕೆಲಸಕ್ಕೆ ಬಾರದವರು ಹಾಗೂ ಶಿಕ್ಷಣದ ಬಗ್ಗೆ ಅ ಆ ಇ ಈ ಗೊತ್ತಿರದ ಅಥವಾ ಓದಿರದ ವ್ಯಕ್ತಿಗಳಿಗೆ ಜವಾಬ್ದಾರಿ ನೀಡಿದಾಗ ಇದಕ್ಕಿಂತ ಬೇರೆಯದನ್ನು ನಿರೀಕ್ಷಿಸಲಾಗದು. ಶಿಕ್ಷಣ ಸಚಿವನಾಗಿರುವುದು ಪಠ್ಯದಲ್ಲಿನ ಸೈದ್ಧಾಂತಿಕ ಹೋರಾಟಕ್ಕೆ ಎಂದು ಅಂದುಕೊಂಡು ಮೆರೆದರೆ ಇಂತಹ ಎಡವಟ್ಟುಗಳಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಐದು ಹಾಗೂ ಎಂಟನೇ ತರಗತಿ ಪಬ್ಲಿಕ್ ಪರೀಕ್ಷೆ ಮಾಡಲಾಗುವುದು ಎಂದು ಮೊದಲ ಬಾರಿಗೆ ಎರಡು ಸಾವಿರ ಇಪ್ಪತ್ತೆರಡರ ಡಿಸೆಂಬರ್ನಲ್ಲಿ ಆದೇಶ ಹೊರಡಿಸಿದಾಗ ಬಿಜೆಪಿ ಸರ್ಕಾರ ಇತ್ತು. ಪರೀಕ್ಷೆ ಒಂದೆರಡು ತಿಂಗಳಿರುವಾಗ ಈ ವರ್ಷದ ಪರೀಕ್ಷೆ ಮಾದರಿ ಹೇಗಿರುತ್ತದೆ ಎಂದು ಆದೇಶ ಹೊರಡಿಸುವಷ್ಟು ಬೇಜವಾಬ್ದಾರಿತೆಯನ್ನು ಅಂದಿನ ಶಿಕ್ಷಣ ಇಲಾಖೆ ಹಾಗೂ ಸಚಿವರು ತೋರಿಸಿದ್ದರು. ಆಮೇಲೆ ಹೊಸದಾಗಿ ಸಚಿವರಾದ ಕೂಡಲೇ ಪಠ್ಯ ಹಾಗೂ ಶಿಕ್ಷಣ ನೀತಿ ಬಗ್ಗೆ ಮಾತನಾಡಿದರೆ ಹೊರತು ವಿದ್ಯಾರ್ಥಿಗಳ ಮೂಲಭೂತ ವಿಚಾರವಾದ ಪರೀಕ್ಷೆ ಬಗ್ಗೆ ತಲೆಕೆಡಿಸಿಕೊಳ್ಳಲು ಯಾರಿಗೂ ಸಮಯವೇ ಇರಲಿಲ್ಲ. ಈ ಸರ್ಕಾರ ಕೂಡ ಸೆಪ್ಟೆಂಬರ್ನಲ್ಲಿ ಐದು, ಎಂಟು ಹಾಗೂ ಒಂಬತ್ತನೇ ತರಗತಿ ಪಬ್ಲಿಕ್ ಪರೀಕ್ಷೆ ಮಾಡುವ ನಿರ್ಧಾರವನ್ನು ಮಾಡಿತು. ಶೈಕ್ಷಣಿಕ ವರ್ಷದ ಮಧ್ಯದಲ್ಲಿ ಪರೀಕ್ಷಾ ಮಾದರಿ ಘೋಷಿಸಿದ್ದನ್ನು ವಿರೋಧಿಸಿ ಕೆಲವರು ಕೋರ್ಟ್ ಮೆಟ್ಟಿಲೇರಿದರು. ಶಿಕ್ಷಣ ಹಕ್ಕು ಕಾಯ್ದೆ ಇದು ಪ್ರತಿಕೂಲವಾಗಿದೆ ಎನ್ನುವ ವಾದವೂ ಅವರದ್ದಾಗಿತ್ತು. ಅದೇನೇ ಇರಲಿ, ಪರೀಕ್ಷೆಗೆ ಸರಿಸುಮಾರು ಒಂದು ವಾರವಿರುವಾಗ ಶಿಕ್ಷಣ ಇಲಾಖೆ ಆದೇಶವನ್ನು ಕರ್ನಾಟಕ ಹೈಕೋರ್ಟ್ ರದ್ದುಪಡಿಸಿತು. ಇದಾದ ಕೆಲವೇ ದಿನಗಳಲ್ಲಿ ವಿಭಾಗೀಯ ಪೀಠವು ಏಕಸದಸ್ಯ ಪೀಠದ ಆದೇಶ ರದ್ದುಪಡಿಸಿ ಸರ್ಕಾರದ ಪರ ನಿಂತಿತು. ಈಗ ಸುಪ್ರೀಂ ಕೋರ್ಟ್ ಮತ್ತೆ ಪರೀಕ್ಷೆಗೆ ತಡೆಯಾಜ್ಞೆ ನೀಡಿದೆ. ನಮ್ಮ ಶಿಕ್ಷಣ ಇಲಾಖೆಯು ಪರೀಕ್ಷೆಯನ್ನು ಮುಂದೂಡಿ ಮತ್ತೆ ಪ್ರತಿಷ್ಠೆ ಅಡ್ಡಗೋಡೆಯ ಮೇಲೆ ನಿಂತುಕೊಂಡಿದೆ. ಇದೆಲ್ಲ ಗಮನಿಸಿದರೆ ವಿದ್ಯಾರ್ಥಿಗಳ ಜೊತೆ ಚೆಲ್ಲಾಟ ಆಡಿಸಿದಂತೆ ಅನಿಸಲ್ವಾ? ಫೆಬ್ರವರಿ ಹಾಗೂ ಮಾರ್ಚ್ನಲ್ಲಿ ಪರೀಕ್ಷೆ ನಡೆಯುತ್ತದೆ ಎನ್ನುವುದು ಎಲ್ಲರಿಗೂ ತಿಳಿದ ವಿಚಾರ. ಪರೀಕ್ಷೆ ರದ್ದುಪಡಿಸಬೇಕು ಎಂದು ಸಾಕಷ್ಟು ಮೊದಲೇ ಪ್ರಕರಣವು ಹೈಕೋರ್ಟ್ ಮೆಟ್ಟಿಲೇರಿದೆ. ಈ ಹಂತದಲ್ಲಿ ಕೋರ್ಟ್ಗೆ ವಿಶೇಷ ಮನವಿ ಮಾಡಿ ಪ್ರಕರಣವನ್ನು ಫೆಬ್ರವರಿಯೊಳಗೆ ಮುಗಿಸಿಕೊಳ್ಳುವ ಧಾವಂತವನ್ನು ಶಿಕ್ಷಣ ಇಲಾಖೆ ತೋರಿಸಬಹುದಿತ್ತು. ಈ ಮೂಲಕ ಪರೀಕ್ಷಾ ಸಮಯದಲ್ಲಿ ಹೆಚ್ಚುವರಿ ಗೊಂದಲವನ್ನು ಸೃಷ್ಟಿಸುವ ಅಗತ್ಯವೇ ಇರುತ್ತಿರಲಿಲ್ಲ. ಇದೇ ಕೆಲಸವನ್ನು ಅರ್ಜಿ ಸಲ್ಲಿಸಿದವರು ಕೂಡ ಮಾಡಬಹುದಿತ್ತು. ನಮ್ಮ ಆಡಳಿತಗಾರರು ಹಾಗೂ ವ್ಯವಸ್ಥೆಯ ಸಮಸ್ಯೆ ನೋಡಿ. ಒಬ್ಬ ಶಾಸಕರ ಅನರ್ಹತೆ, ರಾಜಕಾರಣಿಗಳ ಪ್ರಕರಣಗಳು, ವಿಚಾರಣೆಗಳು ಮಧ್ಯರಾತ್ರಿಯೂ ನಡೆಯುತ್ತದೆ. ಅದಕ್ಕಾಗಿ ನಮ್ಮ ಸರ್ಕಾರಿ ವ್ಯವಸ್ಥೆಯು ಹಗಲಿರುಳು ಶ್ರಮಿಸುತ್ತದೆ. ಆದರೆ ಬಡಪಾಯಿ ವಿದ್ಯಾರ್ಥಿಗಳ ಗೋಳಿನ ಬಗ್ಗೆ ಇಂತಹ ಯಾವುದೇ ಧಾವಂತವನ್ನು ತೋರುವ ಪ್ರಯತ್ನವನ್ನೇ ಮಾಡುವುದಿಲ್ಲ. ನ್ಯಾಯಪೀಠಗಳಿಗೆ ಇದರ ತುರ್ತು ಪರಿಸ್ಥಿತಿಯನ್ನು ಅರಿವು ಮೂಡಿಸುವ ಪ್ರಯತ್ನವನ್ನು ಶಿಕ್ಷಣ ಇಲಾಖೆ ಮಾಡಬೇಕಿತ್ತು. ಕೋರ್ಟ್ ವರದಿಗಾರನಾಗಿ ನನ್ನ ಸ್ನೇಹಿತರೊಬ್ಬರು ಕೆಲಸ ಮಾಡಿರುವ ಅನುಭವದ ಮೇಲೆ ಒಂದು ವಿಚಾರವನ್ನು ಖಾತ್ರಿಯಾಗಿ ನನಗೆ ಹೇಳ್ತಾರೆ. ಏನಂದ್ರೆ, ಇಂತಹ ಸೂಕ್ಷ್ಮ ವಿಚಾರಗಳ ಅನಿವಾರ್ಯತೆಯನ್ನು ಕೋರ್ಟ್ಗೆ ಮನದಟ್ಟು ಮಾಡಿದರೆ ಅಲ್ಪಾವಧಿಯಲ್ಲಿ ಅರ್ಜಿ ವಿಚಾರಣೆ ಮಾಡಲಾಗುತ್ತದೆ. ಆದರೆ ಶಿಕ್ಷಣ ಇಲಾಖೆ ಸಚಿವರು ಹಾಗೂ ಅಧಿಕಾರಿಗಳಿಗೆ ಇದು ಆದ್ಯತೆ ಆಗದಿರುವಾಗ ಇದೆಲ್ಲ ವಿಷಯವೇ ಆಗುವುದಿಲ್ಲ. ಅಷ್ಟಕ್ಕೂ ಈ ರಾಜ್ಯ ಸರ್ಕಾರಿ ಪಠ್ಯಕ್ರಮವನ್ನು ಓದುವವರ ಪಟ್ಟಿಯಲ್ಲಿ ಸಚಿವರು, ಅಧಿಕಾರಿಗಳ ಮಕ್ಕಳಿರುವುದಿಲ್ಲ. ಹಾಗೆಯೇ ಈ ಪ್ರಭಾವಿಗಳ ಶಾಲೆಗೆ ಈ ಪಠ್ಯಕ್ರಮ ಅನ್ವಯವೂ ಆಗುವುದಿಲ್ಲ. ನನಗೆ ಸಮಸ್ಯೆ ಮಾಡದ ವಿಚಾರವನ್ನು ನಾನೇಕೆ ತಲೆಕೆಡಿಸಿಕೊಳ್ಳಬೇಕು ಎನ್ನುವ ದರ್ಪವು ಮನೆ ಮಾಡಿರುವಾಗ ಮಾತ್ರ ಇಂತಹ ದಯನೀಯ ಸ್ಥಿತಿ ಸೃಷ್ಟಿಯಾಗಲು ಸಾಧ್ಯ. ಸಚಿವರ ಟೇಬಲ್ಗೆ ಬರಬೇಕಿರುವ ಪ್ರಮುಖ ಫೈಲ್ಗಳು ಸ್ವಲ್ಪ ತಡವಾದರೂ ಅಧಿಕಾರಿಗಳಿಗೆ ಚಳಿ ಜ್ವರ ಬಿಡಿಸಲಾಗುತ್ತದೆ. ಆದರೆ ಪರೀಕ್ಷೆ ಬರೆಯುವ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ತಾವು ಏನು ಮಾಡಬೇಕು ಎನ್ನುವ ಸ್ಪಷ್ಟತೆಯನ್ನು ಶೈಕ್ಷಣಿಕ ವರ್ಷದ ಕೊನೆಗೆ ನೀಡಲಾಗದಿದ್ದರೆ ಆ ಸೌಭಾಗ್ಯಕ್ಕೆ ಒಂದು ಶಿಕ್ಷಣ ಇಲಾಖೆ, ಅದಕ್ಕೆ ಸಚಿವರು, ಕಾರ್ಯದರ್ಶಿ, ನಿರ್ದೇಶಕ, ಆಯುಕ್ತ, ಉಪ ಕಾರ್ಯದರ್ಶಿ ಎನ್ನುವ ಉತ್ಸವ ಏಕೆ ಬೇಕು? ಒಣ ಪ್ರತಿಷ್ಠೆಗಳಿಗೆ ವಿದ್ಯಾರ್ಥಿಗಳ ಭವಿಷ್ಯವನ್ನು ಹಾಳು ಮಾಡುವ ಹಾಗೂ ಅವರೊಂದಿಗೆ ಆಟವಾಡುವವರಿಗೆ ಒಂದಿಷ್ಟಾದರೂ ಆತ್ಮಸಾಕ್ಷಿ ಎನ್ನುವುದು ಬೇಡವೇ? ಇಷ್ಟೊಂದು ದೊಡ್ಡ ಅಚಾತುರ್ಯಗಳನ್ನು ಮಾಡಿಕೊಂಡು ಹೇಗೆ ಮುಖವಿಟ್ಟುಕೊಂಡು ಓಡಾಡುತ್ತೀರಿ ಎಂದು ವಿದ್ಯಾರ್ಥಿಗಳ ಪಾಲಕರು ಮನಸ್ಸಲ್ಲೇ ಎಂದುಕೊಳ್ಳುವಂತಾಗಿದೆ. ಶಿಕ್ಷಣ ಇಲಾಖೆಯನ್ನು ಒಂದು ರಾಜಕೀಯ ಪಕ್ಷ ಅಥವಾ ಬಿಬಿಎಂಪಿ ಕಚೇರಿ ರೀತಿ ನಡೆಸಬೇಡಿ. ಶಿಕ್ಷಣ ಇಲಾಖೆಯಿಂದ ಹೊರಡಿಸುವ ಆದೇಶಗಳು ಲಕ್ಷಾಂತರ ವಿದ್ಯಾರ್ಥಿಗಳ ಮೇಲೆ ಪರಿಣಾಮ ಬೀರುತ್ತದೆ. ಅಧಿಕಾರಿ ಹಾಗೂ ಸಚಿವರ ಮನಸೋ ಇಚ್ಛೆ ಆದೇಶ ಹೊರಡಿಸುವುದು ಮೂರ್ಖತನದ ಪರಮಾವಧಿಯಾಗಿರುತ್ತದೆ. ನೀವು ಚುನಾವಣೆಗೆ ಸ್ಪರ್ಧಿಸಿ ಅರ್ಧ ಪ್ರಚಾರ ಮಾಡಿದಾಗ ಹೊಸ ಆದೇಶವನ್ನು ಚುನಾವಣಾ ಆಯೋಗ ಹೊರಡಿಸಿದರೆ ಏನು ಮಾಡುತ್ತೀರಿ? ಕನಿಷ್ಠ ಸಾಮಾನ್ಯ ಜ್ಞಾನವನ್ನು ಇರಿಸಿಕೊಂಡು ಇಲಾಖೆಯನ್ನು ನಡೆಸಬೇಕು. ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ಏನು ಮಾಡಬೇಕು ಎನ್ನುವುದನ್ನು ಏಪ್ರಿಲ್ ಮೇ ತಿಂಗಳಲ್ಲಿ ನಿರ್ಧಾರ ಮಾಡಬೇಕು. ಅದನ್ನು ಬಿಟ್ಟು ಈಗ ಚುನಾವಣೆ ಪ್ರಚಾರದಲ್ಲಿ ನಿರತರಾಗಿ ಫಲಿತಾಂಶ ಬಂದ ಬಳಿಕ ನೋಡುತ್ತೇನೆ ಎಂದು ಕುಳಿತರೆ ಮುಂದಿನ ಶೈಕ್ಷಣಿಕ ವರ್ಷದಲ್ಲೂ ಇದೇ ಗೊಂದಲ ಮುಂದುವರಿಯುತ್ತದೆ. ಸರ್ಕಾರಿ ಶಾಲೆಯನ್ನು ಉಳಿಸಲಂತೂ ಆಗುವುದಿಲ್ಲ, ಆದರೆ ಅಲ್ಲಿ ಅಳಿದುಳಿದಿರುವ ವಿದ್ಯಾರ್ಥಿಗಳನ್ನಾದರೂ ದಯವಿಟ್ಟು ರಕ್ಷಿಸಿ. ಚುನಾವಣೆ ಪ್ರಚಾರದಿಂದ ಶಿಕ್ಷಣ ಇಲಾಖೆಯ ಕಚೇರಿಗೆ ಬಂದು ಅಧಿಕಾರಿಗಳಿಗೆ ಬುದ್ಧಿ ಹೇಳುವ ಕೆಲಸ ಮಾಡಿ. ಸಚಿವರಿಗೆ ಅಷ್ಟೊಂದು ಸಮಯವಿರದಿದ್ದರೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳಾದರೂ ಈ ಬಗ್ಗೆ ಗಮನ ಹರಿಸಲಿ. ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದರ ಶೈಕ್ಷಣಿಕ ವರ್ಷಕ್ಕೆ ಏನು ಮಾಡಬೇಕು ಎನ್ನುವುದನ್ನು ಈಗಲೇ ನಿರ್ಧರಿಸಿ. ಶಿಕ್ಷಣ, ವಿದ್ಯಾರ್ಥಿಗಳ ಭವಿಷ್ಯ ಕೂಡ ಚುನಾವಣೆಯ ವಿಷಯವಾಗಲಿ ಎಂದು ಹೇಳುತ್ತಾ ಈ ವಿಡಿಯೋದಲ್ಲಿ ಹೇಳಿದ್ದನ್ನು ತಪ್ಪದೇ ಶೇರ್ ಮಾಡುವುದನ್ನು ಮರೆಯಬೇಡಿ. ಎಲ್ಲರಿಗೂ ಧನ್ಯವಾದಗಳು.